It's Netflix approved camera. So ಇದನ್ನು ಯೂಸ್ ಮಾಡಿಬಿಟ್ಟು ಮೂವಿ ಮಾಡ್ಬೋದು ಇದರಲ್ಲಿ. Lens will cost you 7 lakhs. And <laughs> ಚೈನಾದಲ್ಲಿ ಮಕ್ಕಳಿಗೆ ಸೈನ್ಸ್ ಅಂಡ್ ಟೆಕ್ನಾಲಜಿ ಮೇಲೆ ಸುಮಾರು ನಾಲೆಜಬಲ್ ಡಾಕ್ಯುಮೆಂಟ್ರೀಸ್ ಇರುತ್ತೆ.
ಏನು ಮಾತಾಡಂಗಿಲ್ಲ ಆಕಾಶ್.
ಬಟ್ ನಮ್ದ್ರಲ್ಲಿ ಅಡಲ್ಟ್ ಕಾಂಟೆಂಟ್ಗಳು ಜಾಸ್ತಿ ಆಗ್ತಾ ಇದೆ.
ಹೌದು, ಸೆಕ್ಷುವಲ್
ಸೆಕ್ಷುವಲ್ ಕಂಟೆಂಟ್ಗಳು. So lust and greed should not become a priority ಅಲ್ಲ.
ನಿಜವಾಗ್ಲೂ ಸ್ಟುಡಿಯೋ ಸೆಟಪ್ ತುಂಬಾ ಚೆನ್ನಾಗಿದೆ. ಬಟ್ ನಾನು ಅನ್ಕೊಂಡಿರ್ಲಿಲ್ಲ ನೀವು ಇಷ್ಟೆಲ್ಲ ಇನ್ವೆಸ್ಟ್ಮೆಂಟ್ ಮಾಡಿ ಸ್ಟುಡಿಯೋ ಸೆಟಪ್ ಅದು ಯೂಟ್ಯೂಬ್ಗೆ. Really unbelievable bro.
Nice ಅಲ್ಲ?
ನೈಸ್. ತುಂಬಾ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ, ಯಾಕೆಂದ್ರೆ
ಕ್ಯಾಮ್ರಾ ಕಡಿಮೆ ಇದೆ. ಕ್ಯಾಮ್ರಾ ಬಾಡಿ ನಿಮ್ಗೆ ಹತ್ರ 5,90,000. ಈಗ ನೋಡಿ, ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ಡಿಸೈನ್ ಅಂತ ಇದೆ. ಅಲ್ಲಿ ಹುಡುಗರು ಕಲ್ತ್ರೆ ಮಿನಿಮಮ್ 1.5 CR ಇಂದ 2 CR package ಸಿಗುತ್ತೆ. ಟ್ರೆಡಿಷನಲ್ ಮೀಡಿಯಾದವ್ರು ಯಾರು ಮಾಡ್ತಾ ಇಲ್ಲ, ಅದನ್ನ ಯೂಟ್ಯೂಬರ್ ಮಾಡ್ತಾ ಇದ್ದಾರೆ. ಜಸ್ಟ್ ಲೈಕ್ Digital Maadhyama. ಸೊ ಆ ಕ್ವಾಲಿಟಿ ಕಾಂಟೆಂಟ್ ಕೊಡ್ತಾ ಇರೋದು ನೀವುಗಳೇ ಅಲ್ವಾ?
ಹೌದು.
ನಮ್ಮ ಕನ್ನಡ ಆಡಿಯನ್ಸ್ಗೆ ಇನ್ನೂ ಒಳ್ಳೆ ಕಾಂಟೆಂಟ್ ಕೊಡ್ಬೋದು ನಾವು.
Correct.
And literally Digital Maadhyama, you guys are really doing a great job literally. So ಸ್ಟಾಫ್ಗೆ ಯಾವ್ದೇ ರೀತಿ ತೊಂದರೆ ಆಗೋದು ಬೇಡ ಅಂತ ಅವ್ರಿಗಂತ ಒಂದು ತೊಟ್ಲು ತರಿಸಿಕ್ಕಿದ್ದೀನಿ ಅವ್ರ ಮಗುಗೆ. ಅಲ್ಲಿ ಪೈನ್ ವುಡ್ SYP ಅಂತಾರೆ, ಸದರ್ನ್ ಎಲ್ಲೋ ಪೈನ್. ಅದರಲ್ಲಿ ಲೈಫ್ ಟೈಮ್ ಅದು ಹುಳು ತಿನ್ನೋದಿಲ್ಲ. ಇದನ್ನು ಹೊರತುಪಡಿಸಿ ನಂದು ಎಲೆಕ್ಟ್ರಿಕ್ ವೆಹಿಕಲ್ ಸ್ಟಾರ್ಟ್ಅಪ್ ಇದೆ. 90s software company ಬಂದ್ವಲ್ಲ, ಆವಾಗ ಸುಮಾರು ಜನರಿಗೆ ಪ್ಲಾಟ್ಫಾರ್ಮ್ ಸಿಕ್ತು ಸಾಫ್ಟ್ವೇರ್ ಇಂಡಸ್ಟ್ರಿದು. ಫ್ಯೂಚರ್ EV ಅಂದರೆ ಕರ್ನಾಟಕ ಆಗಬೇಕು. So we can do that. And ಈಗಿರ್ತಾನೆ ನಮ್ಮ ಹುಡುಗರಿಗೆ ಅದ್ರ ಮೇಲೆ ಟ್ರೈನ್ ಮಾಡಿದರೆ ಡೌನ್ the line 10 ಇಯರ್ಸಲ್ಲಿ EV ಅಂದರೆ ಕರ್ನಾಟಕ ಅನ್ಸ್ಕೊಳುತ್ತೆ. ಈಗ ಹೆಂಗೆ EV ಅಂದರೆ ಚೈನಾ ಅನ್ಸ್ಕೊಳುತ್ತೆ, ಸೊ ಸಾಫ್ಟ್ವೇರ್ ಅಂದರೆ ಬ್ಯಾಂಗ್ಳೂರ್ ಅನ್ಸ್ಕೊಳುತ್ತೆ, ಅದೇ ಥರ EV ಅಂದರೆ ಕರ್ನಾಟಕ ಅನ್ಸ್ಕೊಳುತ್ತೆ.
ಹೌದು. ಹೇಳ್ದಲೆ ಕೇಳ್ದಲೆ ನನ್ನ ಫ್ರೆಂಡ್ ಚಾನೆಲ್ ಹತ್ರ ಬಂದಿದ್ದೀನಿ, ವುಡ್ನೆಕ್ಸ್ ಅಂತ ಹೇಳ್ಬಿಟ್ಟು ಬಿಸ್ನೆಸ್ ಮಾಡ್ತಿದ್ರು ಮುಂಚೆ. ಇಲ್ಲಿ ನೋಡ್ಬೋದು ವುಡ್ನೆಕ್ಸು, ಅದ್ರ ಮೇಲ್ಗಡೆನೆ ಇನ್ನೊಂದು ಚಾನಲ್ ಮಾಡಿದ್ದಾರೆ. ಸೊ ಈ ಚಾನಲ್ನ ಟೂರ್ ಮಾಡ್ತೀನಿ ಇವತ್ತು, ಭೇಟಿ ಮಾಡ್ತೀನಿ. ಆ್ಯಕ್ಚುಲಿ ಅವರು ಮೇಯ್ನ್ ಬಿಸ್ನೆಸ್ ಬಂದುಬಿಟ್ಟು ಕಂಪ್ಯೂಟರ್ ಸೇಲ್ಸು, ಸರ್ವೀಸು, ಆಮೇಲೆ ವುಡ್ನೆಕ್ಸ್ ಅಂತ ಹೇಳ್ಬಿಟ್ಟು ಆರ್ಗ್ಯಾನಿಕ್ಕು, ಆರ್ಗಾನಿಕ್ಸ್ ಅಂತ ಇನ್ನು ಏನೇನೋ ಮಾಡಿದ್ದಾರೆ. ಮಲ್ಟಿಪಲ್ ಬಿಸ್ನೆಸ್ ಮ್ಯಾನಪ್ಪ, ಗೊತ್ತಿಲ್ಲ ಮಿಲಿಯನರ್ ಹೌದೋ ಇಲ್ವೋ. ಸೊ ಇತ್ತೀಚೆಗೆ ಕಾಲ್ ಮಾಡಿದ್ರು, ನನಗೆ ಹೇಳಿದ್ರು, ಸೊ ಈ ಥರ ಹೊಸ್ದಾಗಿ ಚಾನಲ್ ಮಾಡಿದ್ದೀನಿ, ಬನ್ನಿ ಒಂದ್ಸಲ ಅಂತ ಹೇಳ್ಬಿಟ್ಟು. ಸೊ ಸಡನ್ನಾಗಿ ಅಚಾನಕ್ಕಾಗಿ ಬಂದಿದ್ದೀನಿ, ಇದ್ದೀನಿ ಅಂತ ಅಂದರು. ಕಾಲ್ ಮಾಡಿದ್ದೆ ಆಲ್ರೆಡಿ. ಬಂದಾಗ ಒಳಗಡೆ ಕರ್ಕೊಂಡೋಗಿ ಕಂಪ್ಲೀಟ್ ಟೂರ್ ಮಾಡಿಸ್ತೀನಿ, ಬನ್ನಿ. ಸೊ ಫೈನಲಿ ಓಪನ್ ಮಾಡ್ತಾರೆ ನೋಡಿ ಡೋರು. ಏ ಬ್ರೋ, ಗುಡ್ ಗುಡ್.
ಅಯ್ಯೋ,
ಸುಮ್ಮನೆ ಹಂಗೆ ಬ್ಲಾಗ್ ಮಾಡೋಣ ಅಂತ ಬಂದೆ.
ಹೌದಾ? ಓಕೆ ಓಕೆ ಮೇಡಮ್, ನಿಮ್ಮ ಫ್ಯಾನ್ ಫಾಲೋವರ್ಸ್ ಭಾಳ ಜನ ಇದ್ದಾರೆ.
ಓ, ಮೈನ್ ರೋಡು ಹಾಟ್ಸ್ಪಾಟ್ ಆಗಿದ್ರಿಂದ ಒಂದು ಸ್ವಲ್ಪ ವಾಯ್ಸ್ ಡಿಸ್ಟರ್ಬೆನ್ಸ್ ಅನ್ನಿಸ್ತು. ಒಳಗಡೆ ಹೋದ್ಮೇಲೆ ಕಂಪ್ಲೀಟಾಗಿ ವಿಡಿಯೋ ರೆಕಾರ್ಡಿಂಗ್ ಮಾಡಿದ್ದೀನಿ, ಕಂಪ್ಲೀಟಾಗಿ ಡೀಟೇಲ್ಡ್ ವಿಡಿಯೋ ಇದೆ ನೋಡಿ. ಬಿಸ್ನೆಸ್ ಅಲ್ಲ ನಿಮ್ಮದು?
ಹಾಂ, ಇದು ಫರ್ನಿಚರ್ ಬಿಸ್ನೆಸ್ಸು.
ಹಾಂ,
ಇದು ಬಂದ್ಬಿಟ್ಟು ಕಂಪ್ಯೂಟರ್ ಸರ್ವರ್ ಬಿಸ್ನೆಸ್ಸು.
ಓಕೆ ಓಕೆ.
ಏನು ಸರ್ವರ್ ಬಿಸ್ನೆಸ್ ಅಂತ ಹೇಳಿದ್ರೆ?
ಇದು ನಾವು ವರ್ಕ್ ಸ್ಟೇಷನ್ ಸರ್ವರ್ಸ್ ಎಲ್ಲ ಬರುತ್ತೆ.
ಹ್ಞೂ
ಮೇಜರ್ ಎಡಿಟಿಂಗು, ಈಗ ನ್ಯೂಸ್ ಚಾನಲ್ಲು, ಸೊ ಆ ಥರ ಕಂಪ್ನಿಗಳು ಇದನ್ನು ಯೂಸ್ ಮಾಡ್ಕೊತಾರೆ. ಮೇಜರ್ಲಿ ನಾವು ಇದರ ಅದನ್ನು ಇಂಪೋರ್ಟ್ ಮಾಡಿಸ್ಕೊತೀವಿ, ಇಲ್ಲಾಂದರೆ ಮೇಜರ್ ಕಂಪ್ನಿಗಳಲ್ಲಿ ಆಪ್ಷನ್ ಆಗಿರುತ್ತಲ್ಲ.
ಸಿಂಪಲ್ ಆಗಿ ಹೇಳ್ಬೇಕು ಅಂತ ಅಂದ್ರೆ ಸೆಕೆಂಡ್ ಹ್ಯಾಂಡ್ ರೀಸೆಲ್ಲರ್ಸ್, ಅದರಲ್ಲೂ ವರ್ಕ್ ಸ್ಟೇಷನ್, ಎಡಿಟಿಂಗ್ ಬೇಕಾದಂತಹ ದೊಡ್ಡ ದೊಡ್ಡ ಸಿಸ್ಟಮ್ಗಳು, ಸರ್ವರ್ ಸಿಸ್ಟಮ್ಗಳು, ಇಂಥದನ್ನೆಲ್ಲ ಸೆಕೆಂಡ್ಸ್ ಅಲ್ಲಿ ಸೇಲ್ ಮಾಡ್ತಾರೆ. ನೀವೀಗ ಕೆಳಗಡೆ ನೋಡಿದ್ದು ವುಡ್ನೆಕ್ಸ್, ಅದ್ರ ಜೊತೆಗೆ PC servers, systems, resellers. So ಈಗ ನಾನು ನಿಮ್ಮನ್ನ ಸ್ಟ್ರೈಟ್ ಅವೇ ಕರ್ಕೊಂಡು ಹೋಗ್ತಾ ಇರೋದು ನೆಕ್ಸ್ಟ್ ನ್ಯೂಸ್ ಒಳಗಡೆಗೆ.
ಸೊ ಸ್ಟಾಫ್ಗೆ ಯಾವುದೇ ರೀತಿ ತೊಂದರೆ ಆಗೋದು ಬೇಡ ಅಂತ ಅವ್ರಿಗಂತ ಒಂದು ತೊಟ್ಲು ತರಿಸಿಕ್ಕಿದ್ದೀನಿ ಅವ್ರ ಮಗುಗೆ.
Oh my god, okay okay okay, what a brain bro ನಿಮ್ಮದು.
okay. ಎಲ್ಲರಿಗೂ ನಿಮ್ಮಂತ ಬಾಸಸ್ ಸಿಗ್ಲಿ ಎಲ್ಲ ಆಫೀಸಲ್ಲೂ.
ಇಲ್ಲೊಂದು ಎಡಿಟಿಂಗ್ team ಕೂರುತ್ತೆ.
ಓ, PCR ಸ್ಟುಡಿಯೋನೇ ಮಾಡಿಬಿಟ್ಟಿದ್ದೀರಾ
ಕೋಟ್ ಎಲ್ಲ ಇಟ್ಕೊಂಡಿದ್ದೀರಾ?
ಹೌದು, ಅವ್ರಿಗೋಸ್ಕರ ಅವರು ನ್ಯೂಸ್ ಓದ್ತಿರ್ಬೇಕಾದಾಗ ಅವ್ರಿಗೆ. ಇದು ನನ್ನ ಟೀಮು, ನಂದೊಂದು ಟೀಮ್ ಇದೆ, ನ್ಯೂಸ್ ಟೀಮ್ ಒಂದಿದೆ. ನನ್ನ ಟೀಮು ಯಾವಾಗಿದ್ರು they work on contents like AI tools ಅದ್ರ ಮೇಲೆಲ್ಲ ಮಾಡ್ತಾ ಇದ್ದೀವಿ.
ಬ್ರೋ? ಅಷ್ಟೆಲ್ಲ ಸ್ಪೆಂಡ್ ಮಾಡ್ತಿದ್ದೀರಾ ಯೂಟ್ಯೂಬ್ ಕಂಟೆಂಟ್ಗೆ?
ಖಂಡಿತ ಇವ್ರೆ. ಈಸಿ ನೋಡಿ, ಹೆಂಗ್ ಗೊತ್ತಾ, ರಿಯಲ್ ಟೈಮ್ ಟ್ರೆಡಿಷನಲ್ ಮೀಡಿಯಾದವ್ರು ಯಾರು ಮಾಡ್ತಾ ಇಲ್ಲ, ಅದನ್ನು ಯೂಟ್ಯೂಬರ್ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಜಸ್ಟ್ ಲೈಕ್ Digital Maadhyama. ಸೊ ಆ ಕ್ವಾಲಿಟಿ ಕಾಂಟೆಂಟ್ ಕೊಡ್ತಾ ಇರೋದು ನೀವುಗಳೇ ಅಲ್ವಾ?
ಹೌದು.
ನಮ್ಮ ಕನ್ನಡ ಆಡಿಯನ್ಸ್ಗೆ ಇನ್ನೂ ಒಳ್ಳೆ ಕಾಂಟೆಂಟ್ ಕೊಡ್ಬೋದು ನಾವು. ಮೇಜರ್ಲಿ ನೋಡಿ, ಅಡಲ್ಟ್ ಕಾಂಟೆಂಟ್ ಮಾತ್ರ ನಮ್ದ್ರಲ್ಲಿದೆ.
ಹ್ಞೂ
ಅದು ಬಿಟ್ರೆ ಸುಮಾರು ಜನ ನಾರ್ತಲ್ಲಿ ಒಳ್ಳೆ ಒಳ್ಳೆ ಕಾಂಟೆಂಟ್ ಕ್ರಿಯೇಟ್ ಮಾಡ್ತಾ ಇದಾರೆ, ಸೈನ್ಸು, ಟೆಕ್ನಾಲಜಿ ಎಲ್ಲಾನು, ಸರಿನಾ? ಯಾಕೆ ನಾವು ಒಳ್ಳೆ ಒಳ್ಳೆ ಕಾಂಟೆಂಟ್ ಕ್ರಿಯೇಟ್ ಮಾಡ್ಬಾರ್ದಿವ್ರೆ?
ಕರೆಕ್ಟು.
ಮಾಡ್ಬೇಕು.
And literally Digital Maadhyama, you guys are really doing a great job literally. And ಅದಕ್ಕೆ ಏನಾಗುತ್ತೆ ಗೊತ್ತಾ,
ಹ್ಞೂ ನಮ್ಮನ್ನು ಹೊಗಳಿ ಹೊಗಳಿ ಅಟ್ಟಕ್ಕೇರಿಸ್ತಾ ಇದ್ದೀರಾ ಅಥವಾ ಹೆಂಗೆ?
ಅದು reality, that is a reality guys.
ಇಲ್ಲ, Actually ನೀವು ತುಂಬಾ ಇನ್ಸ್ಪಿರೇಷನ್ ಇದ್ದೀರಾ ನಮ್ಗೆ ಆಕ್ಚುಲಿ ಹೇಳ್ಬೇಕಂದ್ರೆ. ಯಾಕಂದ್ರೆ ನೀವು ಅನ್ನೋನ್ ಪ್ಲೇಸಸ್ ಎಲ್ಲ ಹೋಗಿದ್ದೀರಾ, ತುಂಬಾ ಡೀಪ್ ಆಗಿ ವರ್ಕ್ ಮಾಡಿದ್ದೀರಾ.
ನೀವು ಆಯ್ತು,
ಸಾರಿ.
ಕುಕ್ಕೆಲ್ಲ ಮೇಲ್ಗಡೆನೆ.
ಶೆಫ್ ಇದ್ದಾರೆ, ಸ್ಟಾಫ್ಗೆಲ್ಲ ಊಟ ಇಲ್ಲೇ ಇರುತ್ತೆ, ಉತ್ತರ ಕರ್ನಾಟಕದ ಊಟ.
ಹ್ಞೂ ಹ್ಞೂ
ಸೊ ಸುಮಾರು ವರ್ಕ್ ಮಾಡುವಾಗ ಸ್ಟ್ರಗ್ಲಿಂಗ್ ಪೀರಿಯಡ್ ಹೆಂಗಿರುತ್ತೆ ಅಂದ್ರೆ ಊಟಕ್ಕೂ ಬಹಳ ಕಷ್ಟ ಆಗುತ್ತೆ.
ಹೌದು.
ಸೊ ಆ ಸ್ಟ್ರಗಲ್ ಹುಡುಗರಿಗೆ ಆಬ್ಸ್ಟಾಕಲ್ ಏನ್ ಗೊತ್ತಾ ಮೇಡಮ್, ಒಂದೇದು ಮನೆ ಬಾಡಿಗೆ, ಎರಡನೇದು ಫುಡ್ಡು.
ಆಬ್ವಿಯಸ್ಲಿ
ನೆಕ್ಸ್ಟ್ ಬೆನಿಫಿಟ್ ಅಂದ್ರೆ ಈಗ ಹೆಣ್ಮಕ್ಳು ತನ್ನ ಮಗುಗೆ ಏನಾದ್ರು ಕರ್ಕೊಂಬಂದ್ರೆ ಅವ್ರಿಗೆ ಆಫೀಸಲ್ಲಿ ಅಷ್ಟು ಇದನ್ನಿರೋದಿಲ್ಲ, ಏನಂತಾರೆ ಅದಕ್ಕೆ, ಅವ್ರ ಮಗುಗೆ ಆಟಿಕೆ ಸಾಮಾನು ಇರೋದಿಲ್ಲ, ಏನಿರೋದಿಲ್ಲ.
ಕಂಫರ್ಟ್ ಝೋನ್ ಇರೋದಿಲ್ಲ ಫೀಡ್ ಮಾಡೋಕ್ಕೆ.
ಸೊ ಪ್ರತಿಯೊಂದೆಲ್ಲ ತಂದಿಕ್ಕಿದ್ದೀನಿ, ಸೊ that 100% ಅವ್ರು ಕಾನ್ಸಂಟ್ರೇಟ್ ವರ್ಕ್ ಮೇಲೆ ಇರುತ್ತೆ ಅವಾಗ.
ನನ್ಗೇನಾದ್ರು ಈ ತರ ಬಾಸಿಗೆ ನಾನು ವಿಜಯ ಕರ್ನಾಟಕ ಬಿಟ್ಟ ಅಂದೇನೇನೋ ಅಲ್ಲೇನೆ ರೈಟ್ ಅಪ್ ಹಾಕಿ ರೈಟ್ ಅಪ್ ಮಾಡ್ಕೊಂಡು ಬರ್ತಾ ಇದ್ದೆ. ಪಾಪ ಆಯ್ತು ಅಂತಲೇ ನಾವು
ಬಟ್ ಸುಮಾರು ಜನರಿಗೆ ನಾನು ಸ್ವಲ್ಪ ವರ್ಕ್ ವೈಸ್ ಸ್ಟ್ರಿಕ್ಟ್ ಆಗಿದ್ದೀನಿ, but when it comes into
ಹ್ಞೂ ಇಲ್ಲ, ಅದು ಸ್ಟ್ರಿಕ್ಟ್ ಆಗಿಲ್ಲ ಅಂದ್ರೆ ನಾವು ಕೆಲಸ ತೆಗಿಯೋಕ್ಕಾಗಲ್ಲ ಬ್ರೋ.
ಏನಾಗ್ಬಿಡುತ್ತೆ ನೌಡೇಸ್, ಇನ್ಸ್ಟಾಗ್ರಾಮು ಸೋಷಿಯಲ್ ಮೀಡಿಯಾದಲ್ಲಿ ಕುತ್ಕೊಂಡ್ಬಿಡ್ತಾರೆ. ಸುಮಾರು ಹುಡುಗರು ಟರ್ಮಿನೇಷನ್ ಆಗಿದ್ದು ಸುಮಾರು ಕಾರಣಗಳದೆ. ಬೇಜಾರಾಗ್ತಾರೆ, ಅದನ್ನ ನೋಡ್ಬೇಡ್ರಿ, ಸ್ಕಿಲ್ಸ್ ಬೆಳೆಸ್ಕೊಳ್ಳಿ ಅಂದ್ರೆ ಬೇಜಾರಾಗ್ತಾರೆ.
ಹ್ಮ್
ಹ್ಞೂ
ಬಟ್ ಲಿಟ್ರಲಿ ಬಟ್ ಹಳ್ಳಿಯಿಂದ ಹುಡುಗರು ಕರ್ಕೊಂಬಂದ್ರೆ ಬಹಳ ಒಳ್ಳೆ ಟ್ಯಾಲೆಂಟೆಡ್ ಇದ್ದಾರೆ.
ಹ್ಮ್
ಪಾಪ ಹುಡುಗರು ಕಮ್ಯುನಿಕೇಷನ್ ಸ್ಕಿಲ್ ಇರೋದಿಲ್ಲ. ಸೊ ನಂದೇನಂದ್ರೆ ಅವ್ರು ಸ್ವಲ್ಪ ಸ್ಕಿಲ್ಸ್ ತುಂಬಿ ಟೆಕ್ನಾಲಜಿ ನಾಲೆಜ್ ತುಂಬಿದ್ರೆ ಖಂಡಿತ ಅವ್ರದ್ದು ಲಾಯಲ್ಟಿ ಇರುತ್ತೆ, ನಿಯತ್ತಿರುತ್ತೆ.
ಹ್ಞೂ ಹ್ಞೂ
ಗ್ರಾಮೀಣ ಪ್ರದೇಶದಿಂದ ಬಂದವ್ರಿಗೆ
ಬಟ್ ಬ್ರೋ, ಇನ್ನೊಂದೇನು ಗೊತ್ತಾ, ಬೆಂಗಳೂರಿಗೆ ಬಂದ ತಕ್ಷಣ ನಮ್ಮ ಜನ ಅವ್ರನ್ನ ಹಾಳು ಮಾಡ್ಬಿಡ್ತಾರೆ. ಅವ್ರ ತಲೆಯಲ್ಲಿ ಒಂದಷ್ಟು ತುಂಬಿಟ್ಟು.
ಡಿಪೆಂಡ್ಸ್. ಅವರು ನನ್ನ ಜೊತೆನೆ ಅಂದ್ರೆ ನಾನು ಆದಷ್ಟು ಪ್ರೊಟೆಕ್ಟ್ ಮಾಡಕ್ಕೆ ಟ್ರೈ ಮಾಡ್ತೀನಿ. But still, if they want to do what they really want to do, let them do it.
ಅಂದ್ರೆ ಅವರು ಹಳ್ಳಿಯಿಂದ ಬಂದಾಗ ಏನಾಗುತ್ತೆ ಅಂದ್ರೆ, ಅವ್ರಿಗೆ ಹೊಸಾದ ಎಕ್ಸ್ಪೀರಿಯನ್ಸು ಏನೋ ಹೇಳಿದಾಗ, ಓ ನಾನು ಮಾಡ್ಬೇಕು, ನಾನು ಮಾಡ್ಬೇಕಂತ ಅನ್ಸುತ್ತೆ. ಆಗ ಹಾಳಾಗ್ತಾರೆ. ಅವ್ರ ಕಂಟ್ರೋಲಲ್ಲಿ ಅವ್ರ ಮೈಂಡ್ ಇಟ್ಕೊಂಡ್ರೆ ಏನೋ ಆಗಲ್ಲ.
ಹೌದು,
So
ಚೆನ್ನಾಗಿದೆ, ಸಖತ್ ಬ್ರೋ.
ಎಲ್ಲ ಇಷ್ಟೊಂದು ಸೆಟಪ್ ಎಲ್ಲ ಇದು ಮಾಡಿದಿರಲ್ಲ, ಎಷ್ಟು ಇನ್ವೆಸ್ಟ್ಮೆಂಟ್ ಆಯ್ತು? ತುಂಬಾ
ಸುಮಾರು ಆಗಿದೆ, ಸೇವಿಂಗ್ಸ್ ಎಲ್ಲ ಇಲ್ಲೇ ಆಗಿದೆ.
ಇಲ್ಲೇ ಇನ್ವೆಸ್ಟ್ ಆಗಿದೆ.
ಬ್ರೋ, ಏನಿದು 3D scene image ಅಂದರೆ ನೀವು AI ವರ್ತೂರು?
ಬಟ್ ನಾನು AI ಟೂಲನ್ನ use ಮಾಡಿಕೊಂಡು, so I so badly wanted to create Dashavatara Vishnu ದೇವ್ರದ್ದು ಏನಿದೆಯಲ್ಲ.
ಹ್ಞೂ
ಸಿ, ಅರ್ಲಿಯರ್ ನಮಗೆ BR Chopra ಮತ್ತೆ ರಮಣನ್ ಸಾಗರ್, ರಾಮನ್ ಸಾಗರ್ ಎಲ್ಲ ಅವಾಗಲೇ ರಾಮಾಯಣ ಮಹಾಭಾರತ ಮಾಡಿದ್ರು. ಬಹಳ ಲಿಮಿಟೆಡ್ ಟೆಕ್ನಾಲಜಿ ಇತ್ತು. ನಾವು I am working on creating Vishnu Purana related, ಕಲ್ಕಿ ರಿಲೇಟೆಡು, ಅದ್ರ AI use ಮಾಡಿಕೊಂಡು ಕಾಂಟೆಂಟ್ ಕ್ರಿಯೇಟ್ ಮಾಡ್ತಾ ಇದ್ದೀನಿ.
ಹ್ಞೂ
ರೀಸೆಂಟಾಗಿ ನಳಂದಾದ ಮೇಲೆ ಮಾಡಿದ್ದೆಲ್ಲ, ಸೊ ಸಿಮಿಲರ್ಲಿ ಸೊ ಮಾಡ್ತಾ ಇದ್ದೀನಿ ನಾನು ಈ ಥರ
ಹ್ಞೂ ಇಲ್ಲ ಇಲ್ಲ, ಅಲ್ಲಿ ಹ್ಯಾಂಡಲ್. ಏನು ಬ್ರೋ, ಇವು ಆ್ಯಕ್ಚುಲಿ ವುಡ್ನೆಕ್ಸ್ ಏನು ಸ್ಪೆಷಾಲಿಟಿ, ಅದು ಏನು ಕಾನ್ಸೆಪ್ಟ್?
ಸಿ, ನನಗೆ ಬೇರೆ ಕಂಟ್ರಿಲಿ ಟ್ರಾವೆಲ್ ಮಾಡಿದಾಗ ಗೊತ್ತಾಯಿತು, ಹಾರ್ಡ್ ವುಡ್ ಪ್ರಾಡಕ್ಟ್ಸ್ಗಳು ನಮ್ಮ ಕಂಟ್ರಿಲಿ ಭಾಳ ಕಡಿಮೆ.
ಹ್ಞೂ
ಸುಮಾರು ಜನ ಏನು ಮಾಡ್ತಾರೆ ಅಂದರೆ, ನಾರ್ಮಲ್ ಯಾವುದೋ ರೋಡಲ್ಲಿರೋ ಮರನ ಯೂಸ್ ಮಾಡಿ ಅದಕ್ಕೆ ಟೀಕ್ ವುಡ್ ಪಾಲಿಶ್ ಹಾಕಿದ್ರೆ ಟೀಕ್ ವುಡ್ ಥರ ಕಾಣುತ್ತೆ.
ಹ್ಞೂ
ಬೇರೆ ಕಂಟ್ರಿಯಲ್ಲಿ ಏನು ಮಾಡ್ತಾರೆ ಅಂದರೆ, ಪೈನ್ ವುಡ್ದೇ ಫರ್ನಿಚರು, ಪೈನ್ ವುಡ್ಡಲ್ಲೇ ಮನೆ ಕಟ್ತಾರೆ.
ಹ್ಞೂ
ಸೊ ಅದನ್ನು ನಮ್ಮ ಕಂಟ್ರಿಗೆ ಯಾಕೆ ಇಂಟ್ರೊಡ್ಯೂಸ್ ಮಾಡಬಾರ್ದು ಅಂತ ನಾನು ಏನು ಮಾಡಿದೆ, ಇಲ್ಲಿ ಮರ ರಾ ಮೆಟೀರಿಯಲ್ ತರಿಸ್ಕೊಂಡು, ಇಲ್ಲ, ಅದು ಕಾಸ್ಟ್ಲಿ ಎದಕ್ಕಾಗತ್ತೆ ಅಂದ್ರೆ, ಅಲ್ಲೇ ರೆಡಿ ಮಾಡಿಸಿ ತೊಗೊಂಬಂದ್ರೆ ಕಾಸ್ಟ್ಲಿ ಆಗುತ್ತೆ.
ಕಾಸ್ಟ್ಲಿ ಆಗತ್ತಲ್ವ ಸ್ವಲ್ಪ? ಹಾಂ,
ಅಲ್ಲಿಂದ ಇಲ್ಲಿ ತೊಗೊಂಬಂದು ರೆಡಿ ಮಾಡಿದ್ರೆ ಕಡಿಮೆ ರೇಟ್ ಆಗುತ್ತೆ.
ರಾ ಮೆಟೀರಿಯಲ್.
ರಾ ಮೆಟೀರಿಯಲ್ ಮರ ಅಲ್ಲಿಂದ ಬರುತ್ತೆ.
ಹ್ಞೂ
ಇಲ್ಲಿ ಗಿಡ ಕಟ್ ಮಾಡೋದು ಅಥವಾ ನಮ್ಮ ಜನರಿಗೆ ಟೀಕ್ ವುಡ್ ಮಾತ್ರ ಗೊತ್ತು.
ಕಟಿಂಗ್ ಟ್ರೀಸ್ ಅವೆಲ್ಲ. ಹಾಂ
ಅಲ್ಲಿ ಜನ ಟಿಂಬರ್ ಫಾರ್ಮಿಂಗ್ ಮಾಡ್ತಾರೆ.
ಹಾಂ ಹಾಂ
ಅಂದ್ರೆ ಅಲ್ಲಿ ಪೈನ್ ವುಡ್ಡನ್ನೇ ಬೆಳೆಸ್ತಾರೆ. ಅಲ್ಲಿ ಪೈನ್ ವುಡ್ SYP ಅಂತಾರೆ, ಸದರ್ನ್ ಎಲ್ಲೋ ಪೈನ್.
ಹಾಂ ಹ್ಞೂ
ಅದರಲ್ಲಿ ಲೈಫ್ ಟೈಮ್ ಅದು ಹುಳು ತಿನ್ನೋದಿಲ್ಲ. ಸೊ ನನಗೆ ಪ್ರಾಡಕ್ಟ್ ಡಿಸೈನಿಂಗ್ ಇಷ್ಟ, ಒಳ್ಳೆ ಒಳ್ಳೆ ಇನ್ನೋವೇಟಿವ್ ಪ್ರಾಡಕ್ಟ್ಸ್ ಮಾಡೋಣ ಅಂತ.
ಓ
For example, space saving products.
ಹ್ಞೂ ಹ್ಞೂ
ಈಗ ಹಿಂಗೆ ಮಾಡಿ, ಹಿಂಗೆ ಮಾಡಿದರೆ ಇದು ಬೆಂಡಾಗ್ಬಿಡುತ್ತೆ.
ವಾ.
So and then it becomes a chair again. So like this I have space saving so many products. ನನಗೆ ಪ್ರಾಡಕ್ಟ್ ಡಿಸೈನಿಂಗ್ ಇಷ್ಟ.
ಹ್ಞೂ
ಇದನ್ನು ಹೊರತುಪಡಿಸಿ ನಂದು ಎಲೆಕ್ಟ್ರಿಕ್ ವೆಹಿಕಲ್ ಸ್ಟಾರ್ಟಪ್ ಇದೆ. ಅದು ಸ್ಟೇಟ್ ಗವರ್ಮೆಂಟ್, ಹಾಂ, ಸ್ಟೇಟ್ ಗವರ್ಮೆಂಟ್ 2019 ಅದಕ್ಕೆ ದೇ ಏನೋ
ಹ್ಞೂ EV ವೆಹಿಕಲ್ಸು.
ಅಪ್ರೂವ್
ಫಂಡೆಡ್ ಮೀ,
ಹ್ಞೂ
ಫಂಡ್.
ಫಂಡ್ ಮಾಡಿದ್ದಾರೆ. And it was a reward actually.
ಇದು ಸ್ಟಾರ್ಟಪ್ ಅವಾರ್ಡ್ಸ್ ಅಂತ ಕೊಡ್ತಾರಲ್ಲ, ಅದಲ್ಲ?
ಹಾಂ, ಹೌದು, they funded me 25 lakhs.
ಹ್ಞೂ
And ನಾನು ನನ್ನ ಕೈಯಿಂದ ಇನ್ನೂ ಎಕ್ಸ್ಟ್ರಾ ಖರ್ಚು ಮಾಡಿಬಿಟ್ಟು vehicle is almost ready, it's in testing phase.
Okay.
ನಂದೇನಂದರೆ dream, ಈಗ ಹೆಂಗೆ 90ಸಲ್ಲಿ ಸಾಫ್ಟ್ವೇರ್ ಕಂಪ್ನಿ ಬಂದ್ವಲ್ಲ, ಆವಾಗ ಸುಮಾರು ಜನರಿಗೆ ಪ್ಲ್ಯಾಟ್ಫಾರ್ಮ್ ಸಿಕ್ತು ಸಾಫ್ಟ್ವೇರ್ ಇಂಡಸ್ಟ್ರಿದು.
ಹ್ಞೂ
ಫ್ಯೂಚರ್ EV ಅಂದರೆ ಕರ್ನಾಟಕ ಆಗಬೇಕು.
So we can do that. And ಈಗಿರ್ತಾನೆ ನಮ್ಮ ಹುಡುಗರಿಗೆ ಅದ್ರ ಮೇಲೆ ಟ್ರೈನ್ ಮಾಡಿದರೆ ಡೌನ್ the line 10 ಇಯರ್ಸಲ್ಲಿ EV ಅಂದರೆ ಕರ್ನಾಟಕ ಅನ್ಸ್ಕೊಳುತ್ತೆ. ಈಗ ಹೆಂಗೆ EV ಅಂದರೆ ಚೈನಾ ಅನ್ಸ್ಕೊಳುತ್ತೆ, ಸೊ ಸಾಫ್ಟ್ವೇರ್ ಅಂದರೆ ಬ್ಯಾಂಗ್ಳೂರ್ ಅನ್ಸ್ಕೊಳುತ್ತೆ, ಅದೇ ಥರ EV ಅಂದರೆ ಕರ್ನಾಟಕ ಅನ್ಸ್ಕೊಳುತ್ತೆ.
ಹೌದು.
ನೀವು ಯೂಸ್
ನಾನು ಏನೋ ತುಂಬ ಸ್ಮಾಲ್ ಸೆಟಪ್ ಇರತ್ತೆ ಅಂತ
ನಾವು ಹಂಗೆ
<laughs>
ಅಂದ್ಕೊಂಡಿದ್ರೆ ಇಲ್ಲಿ
ಅನ್ಕೊಂಡು.
ಇಲ್ಲ ಇಲ್ಲ ಇಲ್ಲ,
ಭಯಂಕರ ಸೆಟಪ್ ಇದೆ. ಎಷ್ಟು ಇದಿದೆ ಬ್ರೋ ಮಾನಿಟ್ರ್?
ಟೋಟಲ್ ಇದು 30 inch into 4.
ಎಷ್ಟಾಗಲ್ಲ? ಹಾಂ,
ಆ್ಯಂಡ್ ಈಗ
ಆ ಕಡೆ ಇರೋದು ಎಡಿಟಿಂಗ್ ಶೂಟಾ?
ಇದು ಇದೆಲ್ಲ full editing, VCR room plus editing.
ಹಾಂ, ಹ್ಞೂ,
ಇದರಲ್ಲಿ ಡಾವಿನ್ಸಿ ಸೂಟ್ ಯೂಸ್ ಮಾಡ್ತೀವಿ ನಾವು.
ಕಲರ್ ಗ್ರೇಡಿಂಗಾ?
ಹಾಂ, ಕಲರ್ ಗ್ರೇಡಿಂಗ್ ಎಲ್ಲ ಕಲರ್ ಗ್ರೇಡಿಂಗ್ ಪ್ಲಸ್ ಎಡಿಟಿಂಗ್ ಎಲ್ಲ ನಾವು ಡಾವಿನ್ಸಿನೇ ಯೂಸ್ ಮಾಡೋದು.
ಓ,
ಸೊ ನಿಮ್ಮ ಕಂಪ್ನಿಯಲ್ಲಿ I guess you guys use Adobe Premiere Pro use ಮಾಡ್ತೀರಾ.
Adobe Premiere Pro licensed version.
Da Vinci studio ಭಾಳ ಚೆನ್ನಾಗಿದೆ, it's amazing.
ಅದು DIಗೆ ಅಂತ ಅಂತಾರೆ ಎಲ್ಲರೂ.
DI ಅಷ್ಟೇ ಅಲ್ಲ, ಯಾಕೆ ನಾವು ನಂದೇನಂದ್ರೆ ಯಾಕೆ ಅಂತ ಟೂಲ್ಸ್ಗಳನ್ನು ಯೂಸ್ ಮಾಡಿ ಕಾಂಟೆಂಟ್ ಕ್ರಿಯೇಷನ್ ಅಲ್ಲಿ ಯೂಸ್ ಮಾಡಬಾರ್ದು ನಾವು. DaVinci is a free software, tough ಇದೆ ಬಟ್ ಔಟ್ಪುಟ್ ಬಹಳ ಚೆನ್ನಾಗಿ ಬರುತ್ತೆ.
ಹ್ಞೂ ಹ್ಞೂ Okay.
It gives output like a movie. And ನೀವು ಮಾಡ್ತಕ್ಕಂಥ ವರ್ಕ್ಗೆ ಅಷ್ಟು ಔಟ್ಪುಟ್ ಸಿಕ್ಕಾಗ ಇವತ್ತಿಲ್ಲ ನಾಳೆ ಯೂಟ್ಯೂಬಲ್ಲೂ ಇಮ್ಯಾಜಿನ್ ಮಾಡ್ಕೊಳ್ಳಿ, ಮೂವಿ ಲೆವೆಲ್ ಔಟ್ಪುಟ್ ಕೊಟ್ಟರೆ ಜನ ಇಷ್ಟಪಟ್ಟೆ ಪಡ್ತಾರೆ, ಮಾಡ್ತಾ ಇದ್ದಾರೆ.
ಹ್ಞೂ ಬ್ರೋ, ಈಗ ಆಲ್ರೆಡಿ ಮಾಡ್ತವ್ರೆ.
ಕರೆಕ್ಟ್.
ಯೂಟ್ಯೂಬ್ ಅಂದರೆ ಅದು ಸ್ಟಾರ್ಟ್ ಮಾಡಿದ್ರೆ ತುಂಬ ಸಿಂಪಲ್ಲು.
ಹ್ಮ್ ಹ್ಮ್ ಹ್ಮ್
ಇವಾಗ ಯೂಟ್ಯೂಬ್ ಅಂದರೆ ದೊಡ್ಡ ಇಂಡಸ್ಟ್ರಿ.
It's industry. ಹಾಂ, ರೆವಿನ್ಯೂ ಮಾಡೆಲ್ ಆಗಿದೆ, ಬಟ್ ನೀ ರೆವಿನ್ಯೂ ಮಾಡೆಲ್ಗೋಸ್ಕರ ಡೆಡಿಕೇಟ್ ಆಗಿ ಮಾಡೋಕ್ಕಿಂತ ಒಳ್ಳೆ ಇಂಟೆನ್ಷನ್ ಇಟ್ಕೊಂಡು ಮಾಡಿದ್ರೆ ಖಂಡಿತ ಅದು ರೆವಿನ್ಯೂ ಮಾಡೆಲ್ ಕನ್ವರ್ಟ್ ಆಗುತ್ತೆ.
ಹೌದು. ಹ್ಞೂ, ಇಲ್ಲ, ನಾನು ಬಂದಿದ್ದೆ ಆ್ಯಕ್ಚುಲಿ ನೋಡಬೇಕು, ಮಾತಾಡಬೇಕು, ಸುಮ್ಮನೆ ನೋಡೋಣ ಕರೆದ್ರಲ್ಲ ಅಂತ.
ಇಲ್ಲ, ನನ್ನ ಇಂಟೆನ್ಷನ್ ನಿಮ್ಗೆ ಕರೆಸಿದ್ದು ನಾನು ಲಾಸ್ಟ್ ಟೈಮ್ ಮೀಟ್ ಹಾಕಂದ್ರೆ ನೀವು ಫಸ್ಟ್ ಸ್ಟಾರ್ಟಪ್ ಅಲ್ಲಿ ಇದ್ದಾಗ ನಾವಿಬ್ರು ಮೀಟ್ ಆಗಿದ್ದು.
ಹೌದು, ಬಿಗಿನಿಂಗ್ ಡೇಸ್ ಅದು.
ಆ್ಯಂಡ್ ರೀಸೆಂಟಾಗಿ ಬಿಗಿನಿಂಗ್ ಡೇಸ್
ನಾನು ನಿಮ್ಮ ಹತ್ರ PC ಯಾವಾಗ ಗೊತ್ತಾ, ನಮ್ಮ PC ಕಳೆದೋಗಿತ್ತಲ್ಲ, ಆ ಇವನು ಕತ್ಕೊಂಡು ಹೋದ್ನಲ್ಲ ನಮ್ಮದು, ಅವನು ಹೊಸಬ ಕೆಲ್ಸದವನು ಹುಡುಗ ಬಂದ್ನಲ್ಲ, ಆ ಟೈಮಲ್ಲಿ ಅವನು ಇವ್ರ ಹತ್ರ PC
ಹ್ಮ್ ಹ್ಮ್ ಇಲ್ಲಿ ಆಫೀಸ್ ಮಾಡಿದಾಗ ರಾಜಾಜಿನಗರದಲ್ಲೇ. ಹ್ಮ್
system ಕದ್ಕೊಂಡು ಹೋಗಿದ್ರ ಸ್ಟಾಫ್.
ತಗೊಂಡಿದ್ನ.
ಹ್ಮ್
ಹಾಂ, ಸ್ಟಾಫ್ ಎತ್ತಾಕೊಂಡು ಹೋಗ್ಬಿಟ್ಟಿದ್ದ.
ಎಷ್ಟು ಪ್ರಾಬ್ಲಮ್ ಆಗ್ತಾ ಇದೆ ಮೇಡಮ್ ಇದು.
ನಾವು ಇಲ್ಲೇ ರಾಜಾಜಿನಗರದಲ್ಲೇ ಆಫೀಸ್ ಮಾಡಿದ್ವಲ್ಲ, ಎಷ್ಟು 15 ಲ್ಯಾಕ್ ಎಲ್ಲ ಕತ್ಕೊಂಡೋಗಿದ್ವಿ, ಕ್ಯಾಮ್ರಾ, ಮೈಕು.
ಹ್ಮ್ ಹ್ಮ್
ಎಲ್ಲ ನೈಟ್ ನೈಟ್ ಎತ್ಕೊಂಡು ಹೋಗ್ಬಿಟ್ಟಿದ್ದ.
ಸಿಕ್ರಾ ಸಿಕ್ರಾ?
ಇಲ್ಲ, ಸಿಕ್ಕಿಲ್ಲ.
ಸಿಗಲ್ಲ.
ಏನ್ ರೀಸನ್ ಅಂದ್ರೆ ಎಲ್ಲಿ ಅವ್ರ ಹುಡುಗ ಅವನು?
ಚಿಕ್ಕಮಂಗ್ಳೂರು.
ಚಿಕ್ಕಮಗಳೂರು.
ಅವ್ರ ಅಪ್ಪ ಅಮ್ಮಂಗ್ ಕೇಳಿದ್ರೇನೆ ಅಲ್ಲಿ ಮನೆ ಬಿಟ್ಟೆ ಎಷ್ಟೋ ದಿನಗಳ, 3-4 ವರ್ಷ ಆಗಿದೆ, ಅವರೇ ಇದ್ರೆ ಕೊಡಿ ಅಂತ.
ಒಂದು ವಿಷಯ ನಾನು ಅಬ್ಸರ್ವ್ ಮಾಡಿದ್ದೀನಿ, ಎಲ್ಲರಿಗೂ ಒಂದು ಜನರಲ್ ಆಗಿ ಮಾತಾಡಂಗಿಲ್ಲ.
ಹ್ಞೂ
ಈ ಪ್ರಾಬ್ಲಮ್ ನಮ್ಮ ಆಫೀಸಲ್ಲಿ ಸುಮಾರಾಗಿದೆ, ಸ್ಪೇರ್ಸ್ ಎಲ್ಲ ಕದಿಯೋದೆಲ್ಲ.
ಹ್ಞೂ
ಬಟ್ I don't know, ಹುಡುಗರಲ್ಲಿ even parents ಇದಕ್ಕೆ ಸಪೋರ್ಟ್ ಮಾಡ್ತಾರೆ. ಅಂದ್ರೆ ಪೇರೆಂಟ್ಸ್ ಹೆಂಗೆ ಗೊತ್ತಾ, ತಮ್ಮ ಮಗ ಏನು ಮಾಡೇ ಇಲ್ಲ ಅನ್ನೋ ಥರ ಹೇಳ್ತಾರೆ.
ಅನ್ನೋ ಥರ.
This is a known issue. ಈ ಥರ ಆದರೆ ನಮಗೆ ಬಹಳ ಡಿಫಿಕಲ್ಟಿ ಆಗುತ್ತೆ ಬಿಸ್ನೆಸ್ ನಡಲಿಕ್ಕೆ. ಅದರದ್ದೇ ಚಾಲೆಂಜಸ್ ಇರುತ್ತೆ, ಫಿನಾನ್ಷಿಯಲ್ ಚಾಲೆಂಜಸ್ ಇರುತ್ತೆ ಮೇಡಮ್, ಸರಿನಾ?
ಹ್ಞೂ,
ರೆಂಟು, ಸ್ಯಾಲ್ರಿ ಹುಡುಗರಿಗೆ, ಮತ್ತು ಟೆಕ್ನಾಲಜಿಕಲ್ ಚಾಲೆಂಜಸ್ ಇರುತ್ತೆ.
ಹೌದು.
ಅದರಲ್ಲಿ ಈ ಸ್ಟಾಫ್ದು ಕದಿಯೋದೊಂದು ಇಶ್ಯೂ ಬಹಳ ಅಂದ್ರೆ ಬಹಳ ನಿಮಗೆ it's biggest challenge.
ಈಗ ನಮ್ಮ ಹತ್ರ ಕೆಲವೊಂದು ಈ ಥರ ಇಶ್ಯೂಸ್ ಆಗಿದೆ. ಪೇರೆಂಟ್ಸ್ ಕಾಲ್ ಮಾಡಿದಾಗ ಏನಂತ ಹೇಳ್ತಾರೆ, ನಮ್ಗೆ ಏನೂ ಗೊತ್ತಿಲ್ಲಪ್ಪ ಅದೇನೈತೆ ಅಂತ ಹೇಳ್ಬಿಡ್ತಾರೆ ಅಷ್ಟೇ. So imagine indirectly they are giving, ಅವರೇ ಅದನ್ನು ಸಪೋರ್ಟ್. ನಿಮ್ಗೆ ಹೆಂಗೆ ಅನ್ಸುತ್ತೆ?
ಹೌದು, ಆಬ್ವಿಯಸ್ಲಿ ಹೌದು. ನಾನು ಊರಿಗೆ ಹೋದಾಗ 15 ದಿನ ನಮ್ಮ ಮನೇಲೇ ಇದ್ದಿದ್ದು. ಬಂದಾದ್ಮೇಲೆ 15 ದಿನ ನಾನೇ ಊಟ ಕೊಡ್ತಾ ಇದ್ದೆ, ಎಲ್ಲ ಕೊಡ್ತಾ ಇದ್ದೆ.
ನವಡೇಸ್ ಹುಡುಗರು ಶಾರ್ಟ್ಕಟ್ ದುಡ್ಬೇಕು.
ಹಾ, exact.
They don't want to skills ಇದೆ, ಟ್ಯಾಲೆಂಟ್ ಇದೆ, ಬಟ್
ಹ್ಮ್
ಬೇಗ ದುಡ್ಡು ಮಾಡ್ಬೇಕು, ವೆಯ್ಟ್ ಮಾಡಕ್ಕಾಗಲ್ಲ.
ಬೇಗ ದುಡ್ಡು ಮಾಡಬೇಕು. Yes, so this is kind of becoming a known problem ನಾವು. ಆ್ಯಂಡ್ ಸುಮಾರು ಜನರಿಗೆ ಕೆಲವೊಂದು ಚಾಲೆಂಜಸ್ ಇದೆ, ಟೆಕ್ನಿಕಲ್ ಚಾಲೆಂಜಸ್ ಇದೆ.
ಹ್ಮ್
Since I am into technology, ನಾನು ಟೆಕ್ನಿಕಲಿನ ಹೆಲ್ಪ್ ಮಾಡ್ಬೋದು. ಅಂದರೆ ಸ್ಟುಡಿಯೋ ನನ್ ಬೇಕಂದ್ರೆ ಯೂಸ್ ಮಾಡ್ಕೋತಾರೆ. They can ಮೊದಲೇ ಹೇಳ್ಬಿಟ್ರೆ ಅವತ್ತಿನ ದಿನ ಅವ್ರಿಗೆ ಶೆಡ್ಯೂಲ್ ಮಾಡಿರ್ತೀನಿ.
ಹ್ಮ್
Lightings is more expensive and then camera is 10 times expensive than anything else.
ಯಾವುದು ಬ್ರೋ ಕ್ಯಾಮ್ರಾ? ನನ್ ಕೇಳೋದು
Camera ನಮ್ಮ ಹತ್ರ FX6 ಇದೆ. It's a cine camera. ಅದು ಹಾಂ, ಅದು ನಾನು ಡಾಕ್ಯುಮೆಂಟ್ರಿ ಮಾಡೋಣ ಅಂತ.
ಸಿನಿಮಾ ಕ್ಯಾಮ್ರಾ. ಹ್ಮ್
ಸುಮಾರು ನಮ್ಮ ಕನ್ನಡದಲ್ಲಿ ಒಳ್ಳೆ ಒಳ್ಳೆ ಡಾಕ್ಯುಮೆಂಟ್ರೀಸ್ ಬಹಳ ಕಡಿಮೆ ಇದೆ. ಸೊ I have seen ಸುಮಾರು, it's a Netflix approved camera. So ಇದನ್ನು ಯೂಸ್ ಮಾಡಿಬಿಟ್ಟು,
ಡಾಕ್ಯುಮೆಂಟ್ರಿ ಕ್ಯಾಮ್ರಾನ ಇದು?
it's a documentary Netflix approved camera, movie ಮಾಡ್ಬೋದು ಇದರಲ್ಲಿ.
ಓ
It's a cine camera.
Lens ನೋಡಿ ಹೇಗಿದೆ, ಸಖತ್ತಾಗಿದೆ.
ಓ, TP
ಹ್ಞೂ ಹೌದು,
ಟೆಲಿಪ್ರಾಂಪ್ಟ್
ಟೆಲಿಪ್ರಾಂಪ್ಟರ್ ಅಲ್ಲ ಇದು?
ಹಾಂ, ಟೆಲಿಪ್ರಾಂಪ್ಟರ್.
ಈ ಸಖತ್ ಬ್ರೋ,
ಸೊ ಇದು ಬಂದ್ಬಿಟ್ಟು
ಇಷ್ಟೆಲ್ಲ ಹ್ಯೂಜ್ ಇನ್ವೆಸ್ಟ್ಮೆಂಟ್ ನಿಜವಾಗ್ಲೂ bro.
it's really beautiful camera.
ನೋಡ್ಲಿಕ್ಕೆ ಏನ್ ಸಖತ್ತಾಗಿದೆ ನೋಡಿ ಲೆನ್ಸ್ ಎಲ್ಲ.
ಸಿಕ್ಕಾಪಟ್ಟೆ ಡೈನಾಮಿಕ್ ರೇಂಜ್ ಇದೆ.
ಸಿಕ್ಕಾಪಟ್ಟೆ ಡೈನಾಮಿಕ್ ಅಲ್ಲ ಬೇಬಿ, ನೋಡ್ಲಿಕ್ಕೆ ಸಖತ್ತಾಗಿರೋದಲ್ಲ, ಅದ್ರ ಕಾಸ್ಟ್ ಕೇಳಿದ್ರೆ ಎದುರೋಗ್ತೀಯ ನೀನೀಗ.
ಎಷ್ಟು
Lens will cost you 7 lakhs. And <laughs>
ಏನು ಮಾತಾಡಂಗಿಲ್ಲ ಆಕಾಶ್.
ಇದನ್ನ ಆ್ಯಕ್ಚುಲಿ ಇಂಡಿಯಾದಲ್ಲಿ ಅವೈಲಬಿಲಿಟಿ ಇರಲಿಲ್ಲ, but Sony has helped me to get it to India.
okay Okay,
So ಅದು ಇಂಪೋರ್ಟ್ ಮಾಡಿಸ್ಬಿಟ್ಟು ಕೊಟ್ಟರು.
ಬಟ್ ಇದನ್ನೇ ತಗೊಂಡಿದ್ ಉದ್ದೇಶ ಏನ್ ಬ್ರೋ?
ಡಾಕ್ಯುಮೆಂಟ್ರೀಸ್ ಮಾಡ್ಬೇಕಂತ, ಒಳ್ಳೆ ಒಳ್ಳೆ ಡಾಕ್ಯುಮೆಂಟ್ರೀಸ್ ಮಾಡೋಣ ಅಂತ. ಅಥವಾ simultaneously see sci-fi documentaries, scientific fictional movies ನಮ್ಮದ್ರಲ್ಲಿ ಇಲ್ಲೇ ಇಲ್ಲ.
ಅಂದ್ರೆ ಯಾವ ತರ documentary? ಹೌದೌದು.
ನಾನು ಒಂದು ವಿಷಯ ಅಬ್ಸರ್ವ್ ಮಾಡಿದೆ, ಚೈನಾದಲ್ಲಿ ಮಕ್ಕಳಿಗೆ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಮೇಲೆ ಸುಮಾರು ನಾಲೆಜಬಲ್ ಡಾಕ್ಯುಮೆಂಟ್ರೀಸ್ ಇರುತ್ತೆ.
ಹ್ಮ್ ಹ್ಮ್
ಹ್ಮ್
ಬಟ್ ನಮ್ಮದ್ರಲ್ಲಿ ಅಡಲ್ಟ್ ಕಾಂಟೆಂಟ್ಗಳು ಜಾಸ್ತಿ ಆಗ್ತಾ ಇದೆ,
ಹ್ಮ್
ಹೌದು, ಸೆಕ್ಷುವಲ್ ಕಂಟೆಂಟ್ಸ್
ಸೆಕ್ಷುವಲ್ ಕಂಟೆಂಟ್ಗಳು. ಲಿಟ್ರಲಿ ಜನಾನು ಬಹಳ ಅದು ನೆಕ್ಸ್ಟ್ ಜನ್ರೇಷನ್ ಬಹಳ ಮಿಸ್ಗೈಡ್ ಮಾಡುತ್ತೆ.
ಅದನ್ನೇ ನೋಡ್ತಾ ಇದ್ದಾರೆ.
So lust and greed should not become a priority ಅಲ್ಲ, knowledge should be the priority.
ಹೌದು.
So ಆ ಒಂದು ಕಾರಣಕ್ಕೆ ನನಗೆ ಈ ಥರ ಒಳ್ಳೆ ಒಳ್ಳೆ ಕಾಂಟೆಂಟ್ ಮಾಡೋಣ. ಸುಮಾರು ಜನ ನಮ್ಮ ಹುಡುಗರು ಹೇಳ್ತಾರೆ ಇಲ್ಲ ಅದೆಲ್ಲ ನೋಡೋದಿಲ್ಲ ಅಂತ. ಅದು ನೋಡ್ತಾ ಇರಲ್ಲ ಸೆಕೆಂಡರಿ, ನಮ್ಮ ಕೆಲಸ ನಾವು ಮಾಡುವ.
ಹೌದು.
ಬಟ್ ನಾನು ಒಂದಂತೂ ಹೇಳ್ತೀನಿ ಬ್ರೋ, ಡ್ಯಾಮ್ ಶೋರ್, ನಮ್ ಕನ್ನಡ ಇಂಡಸ್ಟ್ರಿಯಲ್ಲಿ ಎಲ್ಲ ಚಾನಲ್ ಸ್ಟುಡಿಯೋಗೆ ಹೋಗಿದ್ದೀನಿ ನಾನು. ಇಂಥ ಚಾನಲ್ಗೆ ಹೋಗಿಲ್ಲ ಅಂತಿಲ್ಲ.
ಹ್ಮ್ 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 ಹ್ಮ್
TV9ಗೆ ಹೋಗಿದ್ದೀನಿ, ಸುವರ್ಣ ನ್ಯೂಸ್ ಹೋಗಿದ್ದೀನಿ, ಪಬ್ಲಿಕ್ TV ಹೋಗಿದ್ದೀನಿ, BTV ಹೋಗಿದ್ದೀನಿ, ಪ್ರಜಾ TV ಹೋಗಿದ್ದೀನಿ, ಜನಶ್ರೀಗೆ ಹೋಗಿದ್ದೀನಿ.
ಹ್ಮ್ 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 ಓಕೆ, ಹಾಂ
ಅಂಡ್ ಕೆಲವೊಂದಷ್ಟು ಚಾನೆಲ್ಗಳಲ್ಲಿ ನಾನು ಕೆಲಸ ಮಾಡಿದ್ದೀನಿ. ಸಮಯ ನ್ಯೂಸ್, Udaya TV, Ushe, U2, Raj News, Raj Music, Raj Kannada.
ಹ್ಮ್ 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 okay, ಹಾಂ, okay okay,
Promise, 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 I promise damn sure 100% none of these channels own this type of camera. ನಮ್ಮಲ್ಲಿ ಸೋನಿ ಕ್ಯಾಮ್ರಾ ಯೂಸ್ ಮಾಡ್ತಾರೆ, DV cameras ಅಷ್ಟೇ.
ಹಾಂ, ಗೊತ್ತು ಗೊತ್ತು ಗೊತ್ತು.
ಅದಕ್ಕಿಂತ ಹೈಯರ್ ಎಂಡ್ ಯಾಕದೇ ಇಲ್ಲ.
ನಾನು 2 in 1 ಆಗುತ್ತೆ, ಈ ಥರ ನ್ಯೂಸ್ ಕವರ್ ಮಾಡೋಕ್ಕೂ ಆಗುತ್ತೆ. ಆ್ಯಂಡ್ ಲಿಟ್ರಲಿ ಇದನ್ನು ತೊಗೋಬೇಕಂತ ನಾನು ಸುಮಾರು ವರ್ಷದ ದುಡ್ಡು ಸೇವ್ ಮಾಡಿ ಇಟ್ಕೊಂಡಿದ್ದೆ.
ಹ್ಮ್
ಅದೇನು ಅಮೌಂಟ್ ಬರುತ್ತೆ ನನ್ನ ಬಿಸ್ನೆಸ್ ಅಂದರೆ ಸುಮಾರು ಜನ ಹೇಳ್ತಾರೆ ಇದು ನೆಗೆಟಿವ್ ಕಮೆಂಟ್ ಎಲ್ಲರೂ ಮಾಡ್ತಾರೆ, ಇವ್ನಿಗೆ ಈಸಿಯಾಗಿ ಬಂದಿದೆ ದುಡ್ಡು ಅಂತ.
ಹ್ಮ್ ಹ್ಮ್
And they have no idea ಎಷ್ಟು ಸ್ಟ್ರಗಲ್ ಮಾಡಿದ್ದೀನಿ ಅಂತ. But yeah, that has paid off. There is a saying ಅಲ್ವಾ, ಏನಂತಾರೆ ಅದು, ಲಕ್ ಫೇವರ್ಸ್ the brave ಅಂತ.
ಹ್ಮ್
So I had to take that risk and that has helped me a lot.
ಇವಾಗ ಲೆನ್ಸಿಗೆ ಎಷ್ಟಾಯ್ತು ಅಂದ್ರೆ ಟೋಟಲ್ ಕ್ಯಾಮ್ರಾಕ್ಕೆ ಎಷ್ಟಾಯ್ತು?
ಹತ್ತತ್ರ ಕ್ಯಾಮ್ರಾ ಕಡಿಮೆ ಇದೆ. ಕ್ಯಾಮ್ರಾ ಬಾಡಿ ನಿಮ್ಗೆ ಹತ್ತತ್ರ 5,90,000.
ಹ್ಮ್.
ಲೆನ್ಸ್ ಕಾಸ್ಟ್ಲಿ ಇದೆ. ಸೊ that ನಿಮ್ಗೆ ಅದು ಕಂಪ್ಲೀಟ್ ಸುಮಾರು ಫೀಚರ್ಸ್ ಇದೆ.
ಕಂಪ್ಲೀಟ್ ಸೆಟಪ್ ಅಂದ್ರೆ it cost you around 20 lakhs.
ಅಂದರೆ ಇದು ಗೇಜು, ಇದು ಸಾರಿ, ಇದ್ರ ಕೇಸ್, ಕ್ಯಾಮ್ರಾ ಮತ್ತು ಸುಮಾರು ಎಲ್ಲ ಇರುತ್ತಲ್ಲ, ಎಲ್ಲ ಸೇರಿಸಿ ಹತ್ತತ್ರ ನಿಮ್ಗೆ ಒಂದು 20 ಲಕ್ಷ ಖರ್ಚಾಗುತ್ತೆ.
ಸೆಟಪ್ ಎಲ್ಲ ಸೇರಿ, ಕೇಸು ಗೀಸು.
ಈಗ ಕನ್ನಡದಲ್ಲಿ ಮಾಡಿದ್ದೀನಿ, at the same time Hindi ಮತ್ತು ಇಂಗ್ಲೀಷಲ್ಲೂ ಮಾಡ್ತಾ ಇದ್ದೀನಿ. ಸೊ ನಂದು ಒಂದು ಪರ್ಸ್ನಲ್ Harish ಸಾಬೋಜಿ ಅಂತ ನಂದೇ ಒಂದು ಚಾನಲ್ ಇದೆ. ಸೊ ಅದರಲ್ಲಿ ಕನ್ನಡ, ಹಿಂದಿ, ಇಂಗ್ಲೀಷ್ ಮೂರು ಲ್ಯಾಂಗ್ವೇಜ್ ಕವರ್ ಮಾಡ್ತಾ ಇದ್ದೀನಿ. ಹಿಂದಿ ಇಂಗ್ಲೀಷ್ ಯಾಕಂದರೆ ಪ್ರತಿಯೊಂದು ಇದಕ್ಕೂ ಗೊತ್ತಾಗಬೇಕು. ನಮ್ಮದು ಏನ್ಸಿಯಂಟ್ ಟೆಕ್ನಾಲಜಿ ಆಯಿತು, ನಮ್ಮ ಹಿಸ್ಟ್ರಿ ಆಯಿತು. So that is when you guys also you guys are working on it.
ಹೌದು, we are working on it.
So ಅದಕ್ಕೆ ನಿಮಗೂ ಕಾಲ್ ಮಾಡಿದ್ದು ಅದೇ ಒಂದು ಕಾರಣ.
ಸುಮ್ಮನೆ ಫಾಲ್ತು.
ಸುಮ್ಮನೆ ಅದು ಅಡಲ್ಟ್ ಕಾಂಟೆಂಟ್ ಕ್ರಿಯೇಟ್ ಮಾಡೋದು, ಜನರಿಗೆ ಡಿಸ್ಟ್ರಾಕ್ಟ್ ಮಾಡೋದು, ಹಾಳು ಮಾಡುವಂಥ ಕಾಂಟೆಂಟ್ ಬೇಡ ನನಗೆ. ಒಳ್ಳೆ ನಾಲೆಜ್ ಕೊಡುವಂಥ ಕಾಂಟೆಂಟ್ ಮಾಡ್ತೀರಾ, ನಾನು ಸಪೋರ್ಟ್ ಮಾಡ್ತೀನಿ. ನನಗೆ ಯಾಕೆ ಟೆಕ್ನಾಲಜಿಯಲ್ಲಿ ಡಿಫಿಕಲ್ಟ್, ಕುತ್ಕೊಳ್ಳಿ ಮೇಡಮ್. ಇನ್ನೊಂದೇನೆಂದರೆ I mean to technology, IT ಎಲ್ಲ ಹತ್ತತ್ರ 12 ವರ್ಷ ಕೆಲಸ ಮಾಡಿದ್ದೀನಿ. ಸೊ ಟೆಕ್ನಿಕಲಿ ನಿಮ್ಗೆ ಏನು ಗೈಡೆನ್ಸ್ ಬೇಕು, ಯಾವ ಸಿಸ್ಟಮ್ ತೊಗೊಂಡ್ರೆ ಯಾವ ಅಪ್ಲಿಕೇಶನ್ ವರ್ಕ್ ಆಗುತ್ತೆ ಗೊತ್ತಾಗುತ್ತೆ, ಗೈಡ್ ಮಾಡ್ತೀನಿ. And that is not an issue at all. Initial ಸ್ಟೇಜಲ್ಲಿ ಎಲ್ಲರಿಗೂ ಡಿಫಿಕಲ್ಟಿ ಬರೋದು ದೊಡ್ಡ ಚಾಲೆಂಜ್ ಅಂದರೆ ಟೆಕ್ನಿಕಲ್ ಆಬ್ಸ್ಟಾಕಲ್. ಯಾವುದು ಲೈಟಿಂಗ್ಸ್ ಯೂಸ್ ಮಾಡಬೇಕು, ಯಾರು ಗೈಡ್ ಮಾಡೋದು, ನಾಲೆಜನ್ನು ಶೇರ್ ಮಾಡೋದಿಲ್ಲ. ಈಗ ನಾನು
Knowledge is money bro today.
ಅಲ್ಲ, ಅದು ನಾಲೆಜ್ is money correct. ಯಾಕೆ ಇನ್ನೊಬ್ರು ಬೆಳೀಲಿ ಅಂತ ಅದು ಕಮರ್ಷಿಯಲ್ ಆಗಿ ಯೂಸ್ ಮಾಡ್ಕೋತಾರೆ, ಮಾಡ್ಕೊಳ್ಳಿ.
ಹೌದು
ಯಾಕೆ ಜನರಿಗೆ ಒಬ್ಬ ಏನೋ ಬೆಳೀತಾ ಇದ್ದಾನೆ ಅಂದ್ರೆ ಯಾಕೆ ಸಪೋರ್ಟ್ ಮಾಡಬಾರ್ದು ನಾವು?
ಹೌದು bro, you don't know even ನಾನು ನೀವು SL Godox box ಹಾಕಿದ್ದೀರಲ್ಲ, ಕಂಟಿನ್ಯೂಸ್ ಲೈಟು, ಈ ಲೈಟ್ನ ನಾನು ಯಾವ್ದು ಹಾಕ್ಬೇಕಂತ ತಗೊಳಕ್ ಒಂದ್ 10 ಜನನ್ ಕೇಳಿದೀನಿ.
ಟೆಕ್ನಿಕಲ್ ನಾಲೆಜ್ ಇದಕ್ಕೆ ಶೇರ್ ಮಾಡಬಾರ್ದು? ಹ್ಮ್ ಹ್ಮ್ ಹ್ಮ್
ಅಂದ್ರೆ ನನಗೆ ಕಂಟಿನ್ಯೂಸ್ ಬೇಕಲ್ಲ ಈಗ ಪಾಡ್ಕಾಸ್ಟ್ ಆ ತರದ್ದೆಲ್ಲ ಮಾಡಕ್ಕೆ, ಅಥವಾ ಮನೇಲಿ ಗ್ರೀನ್ ಮ್ಯಾಟ್ ಹಾಕೊಂಡ್ ಮಾಡಕ್ಕೆ ಏನ್ ಮಾಡ್ಬೇಕಂತ ಲಿಟ್ರಲಿ ಯಾರು ಹೇಳಿಲ್ಲ.
ಹ್ಮ್ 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 ಹ್ಮ್
ಫೈನಲಿ ಅಮೆಝಾನ್ ಇಂದ ಪ್ರತಿಯೊಂದು ಕಂಪ್ನಿದನ್ನು ತರ್ಸಿ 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 ವಾಪಸ್ ಕಳ್ಸಿ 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 ಫೈನಲ್ ಆಗಿ ಬಜೆಟ್ ಫ್ರೆಂಡ್ಲಿ ಆಗಿರೋದನ್ನ ತರ್ಸ್ಕೊಂಡಿದ್ದೀನಿ ನಾನು ಇವಾಗ.
ಒಂದು ಬೆಸ್ಟ್ ವೇ ಏನಂದ್ರೆ YouTube is a best teacher, Google and YouTube.
ಆ ಥರ.
ನೀವು ಅಲ್ಲಿ ಹೋಗ್ಬಿಟ್ಟು ಕಲ್ತ್ಕೊಳ್ಬೋದು.
ಮತ್ತೆ ಇನ್ನೊಂದೇನಂದ್ರೆ, ಒಂದು ವಿಷಯನ ಅಬ್ಸರ್ವ್ ಮಾಡಿದ್ದೀನಿ, ಸುಮಾರು ಜನರಿಗೆ ಅದ್ರ ಮೇಲೆ ಫುಲ್ ನಾಲೆಜ್ ಇರೋದಿಲ್ಲ.
ಹ್ಮ್
1 ರೂಪಾಯಿ ಗೊತ್ತಿರುತ್ತೆ, 100 ರೂಪಾಯಿ ಅಂದ್ರೆ 100% ಗೊತ್ತು ಅನ್ನೋ ಥರ ತೋರಿಸ್ಕೊಂತಾರೆ.
ಹ್ಮ್ ಹ್ಮ್
it's better being ನೀವು ಒಂದಿನ ಸ್ಟಾರ್ಟ್ಅಪ್ ಮಾಡ್ತಾ ಇದೀನಿ ಅಂದಾಗ ನೀವೇ ಪ್ರತಿಯೊಂದು ಸ್ಕಿಲ್ ಕಲಿಯೋದ್ರಿಂದ ಇನ್ನೊಬ್ಬರ ಮೇಲೆ ಡಿಪೆಂಡೆನ್ಸಿ ಇರೋದಿಲ್ಲ.
ಹ್ಮ್ ಹ್ಮ್
ಆಮೇಲೆ ಹೋದಂಗೆ ಹೋದಂಗೆ ನಿಮ್ಗೆ ಗೊತ್ತಾಗುತ್ತೆ ಯಾವ ಥರ ಹುಡುಗರು ಚಾಯ್ಸ್ ಅಂದರೆ ಚೂಸ್ ಮಾಡಿ ಹೈಯರ್ ಮಾಡಬೇಕು, ಫಿಲ್ಟರ್ ಮಾಡಬೇಕು, ಅದೆಲ್ಲ ಗೊತ್ತಾಗುತ್ತೆ. ಈ ಪ್ಲೇಸಲ್ಲಿ ಇದೊಂದು ಟಚ್ ಸ್ಕ್ರೀನ್ ಡಿಸ್ಪ್ಲೇ ಇದೆ.
ಹ್ಮ್
ಸ್ವಲ್ಪ ಅದೇನು ಕರೆಂಟ್ ಹೆಚ್ಚು ಕಡಿಮೆ ಬಂದ್ಬಿಟ್ಟು ಇಶ್ಯೂ ಆಗಿದೆ.
ಓ, LED display.
It's LED touch screen.
Hmm.
So ಕನ್ನಡದಲ್ಲಿ ನನಗೆ ಸುಮಾರು ನಾನು ಟ್ರೈನಿಂಗ್ ವಿಡಿಯೋಸ್ ಮಾಡ್ಬೇಕಂತ ಇತ್ತು. ರೀಸೆಂಟಾಗಿ ಪವರ್ ಫ್ಲಕ್ಚುಯೇಷನ್ ಆಗಿ ಸ್ವಲ್ಪ ಇಲ್ಲ, ಇನ್ ಟರ್ಮ್ಸ್ ಆಫ್ ಈಗ ನೋಡಿ VMware, virtualization technology and Microsoft ಮೇಲೆ ಆ್ಯಂಡ್ ಪ್ರಾಡಕ್ಟ್ ಡಿಸೈನಿಂಗ್ ಮೇಲೆ there are amazing softwares.
Personality ಡೆವಲಪ್ಮೆಂಟ್. Hmm hmm
Product designing ಈಗೆಲ್ಲ ಪ್ರಾಡಕ್ಟ್ ಡಿಸೈನ್ ನಮ್ಮ ಹುಡುಗರು ಸುಮಾರು ಜನರು ಗೊತ್ತೇ ಇಲ್ಲ.
ಹ್ಮ್
ಈಗ ನೋಡಿ, ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ಡಿಸೈನ್ ಅಂತ ಇದೆ. ಅಲ್ಲಿ ಹುಡುಗರು ಕಲ್ತ್ರೆ ಮಿನಿಮಮ್ 1.5 CR ಇಂದ 2 CR package ಸಿಗುತ್ತೆ yearly.
Oh my god, 1.5 CR yearly.
Yes, product designing ಕಂಪ್ನಿಗಳೆಲ್ಲ ಕೊಡ್ತಾರಷ್ಟು.
Okay.
ಅದನ್ನ ಅಷ್ಟು ಕಲೀಲಿಕ್ಕೆ ನಮ್ಮ ಮಿಡಲ್ ಕ್ಲಾಸ್ ಹುಡುಗರಿಗೆ, ಲೋವರ್ ಮಿಡಲ್ ಕ್ಲಾಸ್ ಹುಡುಗರಿಗೆ ಆಗೋದಿಲ್ಲ.
ಹ್ಮ್
ಸೊ ಅದಕ್ಕೆ ಯೂಸ್ ಮಾಡೋಕ್ಕೆ ಒಳ್ಳೆ ಹೈಫೈ ಸಾಫ್ಟ್ವೇರ್ಸ್ ಯೂಸ್ ಮಾಡ್ತಾರೆ. ಓಪನ್ ಸೋರ್ಸ್ ಸಾಫ್ಟ್ವೇರ್ಗಳು ಇದಾವೆ.
ಹ್ಮ್
ಕಡಿಮೆ ಬಜೆಟಲ್ಲಿ ಶೇಪರ್ 3D softwares ಇದೆ. ಸೊ ನನ್ನ ಕಡೆ ಸ್ವಲ್ಪ ಅದು ಸ್ಕಿಲ್ಸ್ ಇರೋದ್ರಿಂದ ನಮ್ದೇನು ಪ್ಲಾನ್ ಇತ್ತಂದ್ರೆ, ನಾನು ಸುಮಾರು ಟೀಚ್ ಮಾಡಿ ಆ ವಿಡಿಯೋಸನ್ನು ಅಪ್ಲೋಡ್ ಮಾಡೋಣ ಅಂತ.
ಹ್ಮ್ ಓಕೆ.
ಸೊ ಲಿಟ್ರಲಿ ಯಾರಿಗೆ ಹಸಿವಿದೆ ಅವ್ರು ಅದನ್ನು ಕನ್ಸ್ಯೂಮ್ ಮಾಡ್ತಾರೆ ಅಷ್ಟೆ.
ಹೌದು,
ಬ್ರೋ, ನಿಜವಾಗ್ಲೂ ಸ್ಟುಡಿಯೋ ಸೆಟಪ್ ತುಂಬಾ ಚೆನ್ನಾಗಿದೆ. ಬಟ್ ನಾನು ಅನ್ಕೊಂಡಿರ್ಲಿಲ್ಲ ನೀವು ಇಷ್ಟೆಲ್ಲ ಇನ್ವೆಸ್ಟ್ಮೆಂಟ್ ಮಾಡಿ ಸ್ಟುಡಿಯೋ ಸೆಟಪ್ ಅದು ಯೂಟ್ಯೂಬ್ಗೆ. Really unbelievable bro.
Nice ಅಲ್ಲ?
ನೈಸ್. ತುಂಬಾ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ, ಯಾಕೆಂದ್ರೆ ಮೀ ಇನ್ವೆಸ್ಟರ್ ಇವಾಗ.
ಯಾಕೆಂದ್ರೆ ನಮ್ದೇ ಸ್ಮಾಲ್ ಇದು ಎಲ್ಲ ಎಕ್ವಿಪ್ಮೆಂಟ್ಸ್ ಎಲ್ಲ ಇಟ್ಕೊಂಡು ಎಷ್ಟಿದೆ.
ನಮ್ ಸ್ಮಾಲ್ ಬಜೆಟ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ರೆ ನಮ್ದೇ ಒಂದು 30 ಲ್ಯಾಕ್ಸ್ ಕ್ರಾಸ್ ಆಗಿದೆ.
ಓಕೆ,
ಬ್ರೋ, ಇದು ಆಕ್ಚುಲಿ ಕ್ಯಾಮ್ರಾ ಎಲ್ಲಿಂದ ತರಿಸಿದ್ದು?
ಇದು ಇಂಡಿಯಾದಲ್ಲಿ ಅವೈಲಬಿಲಿಟಿ ಇರುತ್ತೆ. ಲೆನ್ಸ್ ನಿಮಗೆ ಅದು ಎಕ್ಸ್ಪೆನ್ಸಿವ್ ಆಗಿರೋದ್ರಿಂದ ಜನ ಪರ್ಚೇಸ್ ಮಾಡೋದಿಲ್ಲ. ಸೋನಿ ಅವ್ರು ನಿಮಗೆ ಇಂಪೋರ್ಟ್ ಮಾಡ್ಕೊಡ್ತಾರೆ.
ಓಕೆ, ನಾವು ಬುಕ್ ಮಾಡಿ ಪ್ರೀ ಪೇಡ್.
ಹಾಂ, ನೀವು ಬುಕ್ ಮಾಡಿದರೆ, ಅಡ್ವಾನ್ಸ್ ಬುಕ್ ಮಾಡಿದರೆ ಅದು ಇಂಪೋರ್ಟ್ ಮಾಡಿಸ್ಕೊಡ್ತಾರೆ.
ಹಾಂ ಹಾಂ ಬ್ರೋ, ಇದೆಲ್ಲ ಯಾಕೆ ಈ ಥರ ಎಲ್ಲ ಸೆಟಪ್ ಎಲ್ಲ ಏನೇನು ಮಾಡಿದ್ದೀರಲ್ಲ?
ಸಿ, ಇದು ಬಂದ್ಬಿಟ್ಟು ಎಡಿಟಿಂಗ್. ಯಾವ್ದು ಹೇಳಿ?
ಅದೇ TV setup. ಹಾಂ
ಹಾಂ, this is all editing machine. ಇದು ಬಂದ್ಬಿಟ್ಟು ಅವರು ಆ್ಯಂಕರ್ ಕೂರ್ತಾರೆ ಇಲ್ಲಿ, ಪ್ಲಸ್ ಎಡಿಟಿಂಗ್ ಅವ್ರ ನ್ಯೂಸ್ ಎಲ್ಲ ಇದರಲ್ಲೇ ಆಗುತ್ತೆ.
ಹಾಂ. ಓ,
ಓಕೆ, ನನ್ನ ಸಿಸ್ಟಮ್ ಇದು.
ನೀವು ಇಲ್ಲೇ ಫುಲ್ ಟೈಮ್ ಕೂರಕ್ಕೆ ಶುರು ಮಾಡಿದ್ರಿ ಈಗ?
ಹಾಂ, ನಾನು ಇಲ್ಲಿ ಕೂತಿರ್ತೀನಿ ಆದಷ್ಟು.
ಹಾಂ.
ವರ್ಕ್ ನಂದು ಇಲ್ಲೇ ವರ್ಕ್ ಡೆಸ್ಕ್ ಇದೆ ನಂದು.
ಇದೇನಿದು ಟ್ಯಾಬ್ಲೆಟ್?
ಏನ್ ಬ್ರೋ ಅದು?
ಹಾಂ, ಅದು ಟ್ಯಾಬ್ಲೆಟ್ ಅಲ್ಲ, ಆ್ಯಕ್ಚುಲಿ ನನಗೆ ಜಾಸ್ತಿ ಮಾತಾಡಿದಾಗ ಅದು ಥ್ರೋಟ್ ಪೇನ್ ಬರುತ್ತಲ್ಲ, ಸೊ then ಅದು I have to ಏನಂತಾರದು ತಗೊಂಡು, it's ಆಯುರ್ವೇದಿಕ್, ಇದನ್ನ ಚೀವ್ ಮಾಡ್ಬೇಕಷ್ಟೆ.
ಗಂಟ್ಲಲ್ಲಿ ಕಾಫ್. ಹಾ, chew ಮಾಡ್ಬೇಕಾ?
Okay, ಇವಾಗ ನಮ್ ಜೊತೆ ಮಾತಾಡಿದ್ರಲ್ಲ, ಎಷ್ಟು ತಗೋಬೇಕಾಗುತ್ತೆ ಹೇಗೆ?
It looks like a medicine. ಅದೇನು ತಗೊಳ್ಬೇಕಾಗಿಲ್ಲ ಮೇಡಮ್, ಪ್ರಾಕ್ಟೀಸ್ ಮಾಡಿದಾಗ ಅಷ್ಟೇ, ಆ್ಯಂಕರಿಂಗ್ ಪ್ರಾಕ್ಟೀಸ್ ಮಾಡಿದಾಗ ಅಷ್ಟೇ.
ಓ, ಹಂಗ.
ಆ್ಯಂಕರಿಂಗ್ ನನಗೆ ಹೊಸದು, ಸೊ ನಾನು ಅದನ್ನ ಸಿಕ್ಕಾಪಟ್ಟೆ I
love ಮಾಡಿ.
ಇವ್ರು actually ಒಂದ್ ಮಾಡಿದ್ದಾರೆ, ಅದು ಸಖತ್ತಾಗಿ ಹೊಡಿದೆ.
use to take takes. ಹ್ಮ್ ಹ್ಮ್ ಹ್ಮ್
ಅದೇ ಒಂದ್ ವಿಡಿಯೋನ, ಫಸ್ಟ್ ವಿಡಿಯೋನ ಮಾಡಿರೋದು
ಹಾ, ಅದೇ ಫಸ್ಟ್ ವಿಡಿಯೋ. ಒಂದು 17,000 ವ್ಯೂಸ್ ಸಿಕ್ತು ಅದಕ್ಕೆ.
ಸಖತ್ತಾಗಿದೆ. ಆಕ್ಚುಲಿ ನಾನು ಹೇಳ್ದೆ ಅಲ್ಲ, ಒಬ್ರು ಫೀಮೇಲ್ ಲೇಡಿ ಮಾಡ್ತಾ ಇರೋದ್ಕಿಂತ ನಿಮ್ದು ಸಖತ್ತಾಗಿದೆ ಬ್ರೋ ಅಂತ.
ನಳಂದ ಮೇಲೆ ಮಾಡಿದ್ದು. ಹ್ಮ್ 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 ಹ್ಮ್
ಅವರೇ ಅವರ ಫಿಮೇಲ್ ಲೇಡಿ.
ಇಲ್ಲ, ಇವರೆಲ್ಲ
ಅವರು ಬಂದಿದ್ರು ಅವಾಗ.
ಪಾಪ ಅವ್ರಿಗೆ ಬೋರ್ ಆಗ್ತಾ ಇದೆ, ನಾವೆಲ್ಲ ಇಷ್ಟೊಂದು ಮಾತಾಡ್ತಿದ್ದೀವಿ.
ಇಲ್ಲ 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 ಇಲ್ಲ.